ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ?
ಏನೆಂದೆ ಕೌರವೇಶ್ವರ, ಕೃಷ್ಣನು ಶಾಂತಿ ಸಂಧಾನಕ್ಕಾಗಿ ಬರುತ್ತಿರುವನೆಂದು ಭಾವಿಸಿರುವೆಯಾ?
ಮತ್ತೆ
ಅವನು ಶಾಂತಿ ಸಂಧಾನಕ್ಕೆ ಬರುವವನೇ ಆಗಿದ್ದರೆ ಈ ದುರ್ಯೋಧನ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರ ವಿದುರನ ಮುರುಕು ಜೋಪಡಿಯನ್ನಾಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲೇ ಸಹಿಸಲಾಗದಷ್ಟು ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾದ ನೀನು ಈ ಅಪಮಾನವನ್ನು ಹೇಗೆ ಸಹಿಸಿಕೊಳ್ಳುವೆ ಕೌರವೇಶ್ವರ?
ಮಾವ, ಆ ಕೃಷ್ಣನ ಮೇಲೆ ನಿನಗೇಕೆ ಇಷ್ಟೊಂದು ರೋಷ?
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವನು ಅವತರಿಸಿರುವನು. ಯಾರು ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಅವನನ್ನು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಜರಾಸಂಧ ಶಿಶುಪಾಲರು ನಿನಗೆ ಎಂತಹ ಮಿತ್ರರಾಗಿದ್ದರು?
ಬಹಳ ಒಳ್ಳೆಯ ಮಿತ್ರರಾಗಿದ್ದರು.
ಅವರನ್ನು ಕಾರಣವಿಲ್ಲದೆ ಸಂಹರಿಸಿ ಸೋದರ ಮಾವನಾದ ಕಂಸನನ್ನು ವಧಿಸಿ ಅರಳು ಮರುಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಅವನ ಸಹೋದರರನ್ನು ಸುರಪಾನ ಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತನ್ನ ವಶದಲ್ಲಿಟ್ಟುಕೊಂಡಿರುವವನಿಗೆ ರಾಜಮನ್ನಣೆಯೇ ಕುರುರಾಜ.
ಹಾಗಾದರೆ ನನ್ನನ್ನೇಕೆ ದ್ವಾರಕೆಗೆ ಕಳಿಸಿದೆ ಮಾವ? ಭರತ ಕುಲ ಚಕ್ರೇಶ್ವರನಾದ ನಾನು ಆ ದನಗಾಯಿ ಗೋಪಾಲನ ಮನೆ ಬಾಗಿಲಲ್ಲಿ ನಿಂತು ಯಾಚಿಸುವುದು ಉಚಿತವಾದ ಕಾರ್ಯವಾಗಿತ್ತು.
ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ.
ಏನು ಮಾವ ನಿನ್ನ ಉದ್ದೇಶ?
ಘೋರ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ
ಕಿತ್ತ ಬಳಿಕ
ಅದರೊಡನೆ ಸುಲಭವಾಗಿ ಸರಸವಾಡಬಹುದಲ್ಲವೇ ಕೌರವೇಶ್ವರ?
ಅದು ಹೇಗೆ ಸಾಧ್ಯ ಮಾವ?
ಸುಯೋಧನ, ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತ ಯಾದವ ಸೈನ್ಯವು ನಿನಗೆ ಅತೀ ಅವಶ್ಯಕವಾಗಿತ್ತು. ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತವಾಗಿ ನಿನ್ನ ಪಕ್ಷವನ್ನು ಸೇರಲು ಬಯಸಿದ್ದಲ್ಲಿ ನೀನದನ್ನು ನಿಸಂಕೋಚವಾಗಿ ನಿರಾಕರಿಸಬೇಕಾಗಿತ್ತು. ಕೃಷ್ಣ, ನೀನು ಬೇಡ, ನಿನ್ನ ಸೈನ್ಯವನ್ನು ಮಾತ್ರ ಕಳುಹಿಸು ಎಂದು ಹೇಳಬೇಕಾಗಿತ್ತು. ಆದರೆ ಆ ಅರ್ಜುನನು ನಿನ್ನನ್ನು ಈ ಸಂಕಷ್ಟದಿಂದ ಪಾರು ಮಾಡಿದನು ಕೌರವೇಶ್ವರ.
ಮಾವ, ಕೃಷ್ಣನು ನೀ ಹೇಳುವಂತಹ ವಂಚಕನೇ ಇರಬಹುದು. ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಏನೊಂದರಿಯದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ.
ಏನೆಂದೆ ಕೌರವೇಶ್ವರ? ಏನು ಅರಿಯದ ಪಾಪ ಪಾಂಡವರೇ, ಪಾಪ, ಪುಣ್ಯ, ಧರ್ಮ, ದಯೆ, ದಾಕ್ಷಿಣ್ಯ ಇಂತಹ ವಿಮರ್ಶೆಗಳನ್ನು ಎಲ್ಲಿ ಕಲಿತೆ ಕೌರವೇಶ್ವರ? ಆ ಪಾಂಡವರನ್ನು ಕೃಷ್ಣನಿಂದ ಬೇರ್ಪಡಿಸಲಾಗದು. ಏಕೆಂದರೆ ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ಕೌರವೇಶ್ವರ, ಒಂದು ವೇಳೆ ನೀನು ಕೃಷ್ಣನ ಶಾಂತಿ ಸಂಧಾನಕ್ಕೆ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆ ಆದರೆ
ಕೊಟ್ಟಿದ್ದೆ ಆದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಸಾಕು ಸುಮ್ಮನಿರಯ್ಯ. ಆ ಪಾಂಡವರು ಪಗಡೆ ಆಟದಲ್ಲಿ ಸೋತಾಗಲೇ ಅವರಿಗೆ ರಾಜ್ಯದ ಮೇಲಿನ ಹಕ್ಕು ಅಧಿಕಾರಗಳು ನಷ್ಟವಾದವು. ಅದನ್ನು ಪುನಃ ಹೊಂದುವುದರೆಂದರೇನು ಕೌರವೇಶ್ವರ? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಈ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಆ ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ಉಚಿತವೇ ಸುಯೋಧನ? ನಿಜವಾಗಿಯೂ ಪಾಂಡವರು ಶಕ್ತಿಶಾಲಿಗಳೇ ಆಗಿದ್ದಲ್ಲಿ, ಈ ರಾಜ್ಯಕ್ಕೆ ಹಂಬಲಿಸುತ್ತಿರುವವರೇ ಆಗಿದ್ದಲ್ಲಿ, ರಣಾಂಗಣದಲ್ಲಿ ಸೆಣಸಿ ಈ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ವಶಪಡಿಸಿಕೊಳ್ಳಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ದೇಹಿ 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 ಎಂಬ ದೈನ್ಯ ವೃತ್ತಿ ಏಕೆ ಕೌರವೇಶ್ವರ?
ಸರಿಯಾಗಿ ಹೇಳಿದೆ ಸೌಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿ ಮೊನೆಯಷ್ಟು ನೆಲವನ್ನು ಸಹ ಕೊಡುವುದಿಲ್ಲ,
ಕೊಡಬಾರದು ದುರ್ಯೋಧನ,
ಕೊಡುವುದಿಲ್ಲ.
ಕೊಡಲು ನಾನು ಬಿಡುವುದೂ ಇಲ್ಲ. ಕೌರವೇಶ್ವರ, ಅಷ್ಟು ಮಾತ್ರವಲ್ಲ, ಭಾರಿ ಬಾರಿಗೂ ಸಂಧಿಯ ನೆಪ ಮಾಡಿ ತನ್ನ ಮನ ಪ್ರತಿಷ್ಠೆಯನ್ನು ತೋರುತ್ತಿರುವನಲ್ಲ ಆ ಕಪಟಿ, ಆ ಗೊಲ್ಲ, ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತವಾಗಲೇಬೇಕು ಕೌರವೇಶ್ವರ,
ಆಗಲೇಬೇಕು ಮಾವ,
ಆಗಲೇಬೇಕು.
ಆಗಲೇಬೇಕು.
ಕೌರವೇಶ್ವರ, ಈ ವಿಚಾರದಲ್ಲಿ ನನ್ನದೊಂದು ಚಿಕ್ಕ ಸಲಹೆ ಇರುವುದಲ್ಲ.
ಏನು ಮಾವ ನಿನ್ನ ಸಲಹೆ?